ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ ಬ್ರೋ. ರಜನಿಕಾಂತ್ ಟ್ರೈಲರು ಮತ್ತು ಎಲ್ಲ ಕ್ರೇಜಿ ಆಗಿತ್ತು, ನೆಕ್ಸ್ಟ್ ಲೆವೆಲ್ ಆಗಿತ್ತು. ಉಪೇಂದ್ರ ಇರೋದಂತೂ ನೆಕ್ಸ್ಟ್ ಲೆವೆಲ್ ಆ್ಯಡ್ ಆನು. ಸೊ ಒಳ್ಳೆ ಸ್ಟಾರ್ ಕಾಸ್ಟ್ ಇರೋವಂಥ ಮೂವಿ, ಕ್ರೇಜಿ ಆಗಿದೆ ಅನ್ಸುತ್ತೆ.
ಮತ್ತು ದಿಂಪಲ್ ಕ್ಯೂನ್, ರಚಿತಾ ರಾಮ್ ಅವರು ಇದ್ದಾರೆ, ಅವ್ರ ಬಗ್ಗೆ?
ಹ್ಞೂ, ಅದು ಅನ್ಎಕ್ಸ್ಪೆಕ್ಟೆಡ್. ಟ್ರೈಲರಲ್ಲಿ ನಾನೇ ನೋಡಿ ಶಾಕ್ ಆದೆ ಸಡನ್ನಾಗಿ ರಚಿತಾ ರಾಮ್ ಇರೋದು, ನಮ್ಮ ಕನ್ನಡದವ್ರು ಇರೋದೂ ಖುಷಿ ಆಗುತ್ತೆ ಬ್ರೋ. ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ ಮೂವಿ. ಮಿಕ್ಸ್ಡ್ ರಿವ್ಯೂಸ್ ಇದೆ ಆಚೆ ನೋಡಿದ್ರೆ. ಫಸ್ಟ್ ಡೇ ಫಸ್ಟ್ ಶೋ ಹೋದವರು ಅಥವಾ ನನ್ನ ಫ್ರೆಂಡ್ಸೇ ಸ್ವಲ್ಪ ಹೇಳಿದ್ರು, ಒಬ್ಬರು ಬ್ಲಾಕ್ ಬಸ್ಟರ್ ಅಂತಿದ್ದಾರೆ, ಒಬ್ಬರು ಆ್ಯಾವ್ರೇಜ್ ಮೂವಿ ಅಂತ ಹೇಳಿದ್ದಾರೆ. ನಾನು ನೋಡ್ಬಿಟ್ಟು ನನ್ನ ಒಪಿನಿಯನ್ ಏನು ಅಂತ ನನಗೆ.
ಇನ್ನು ಎಲ್ಲ ಲ್ಯಾಂಗ್ವೇಜು ಆ್ಯಕ್ಟರ್ಸು ಇದ್ದಾರೆ.
ಹೌದೌದು.
ಫಿಲಮ್ಸ್ ಎಲ್ಲರಿಗೂ ಓಡ್ಬೋದು ಅಂತ ನಿಮ್ಗೆ ಅಭಿಪ್ರಾಯ?
ಹಾಂ, ಓಡ್ಬೋದು ಬ್ರೋ. ಅಂದರೆ ಅಮೀರ್ ಖಾನ್ ಎಲ್ಲ ಹಾಕಿರೋದು ಏನಕ್ಕೆ ಅಂದರೆ ನಾರ್ತೂ ಕನೆಕ್ಟಿವಿಟಿ ಇರಲಿ ಅಂತ ಅಂದ್ಬಿಟ್ಟು. ಬಟ್ ಸೌತಲ್ಲಂತೂ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇದೆ. ಸೊ ನಾವು ಅದಕ್ಕೆ ಬಂದಿದ್ದೀವಿ, ನೋಡೋಣ. Hope movie's good.
ನಿಮ್ಮ ಎಕ್ಸ್ಪೆಕ್ಟೇಷನ್ ಮೇಲೆ ಎಷ್ಟು ದಿನ ಓಡ್ಬೋದು ಅಂತ?
ಏ, ಈಗ ಓಡೋದಲ್ಲ ಬ್ರೋ, ಕಲೆಕ್ಷನ್ ಮೇಯ್ನು. ಕಲೆಕ್ಷನ್ ಆಗೇ ಆಗುತ್ತೆ. ಲೋಕೇಶ್ ಡೈರೆಕ್ಟರ್ ಮೇನ್ ಆ್ಯಕ್ಚುಲಿ. ಅವ್ರದ್ದು ಯಾವ್ದು ಕೈತಿ ಆಗಿರ್ಬೋದು ಅಥವಾ ವಿಕ್ರಮ್ ಆಗಿರ್ಬೋದು, ಇದೆಲ್ಲ ನೆಕ್ಸ್ಟ್ ಲೆವೆಲ್ ಇದೆ. LCU connectivity ಇಲ್ಲ ಅನ್ಸುತ್ತೆ ಇದಕ್ಕೆ ಮೋಸ್ಟ್ಲಿ, ಯಾಕಂದರೆ ಅದಿನ್ನೂ ಎಲ್ಲೂ ಲೀಕ್ ಆಗಲಿಲ್ಲ ಆ ಥರ. ಸೊ ಇದ್ದರೆ ಚೆನ್ನಾಗಿರ್ತಿತ್ತು, ನೋಡೋಣ.
ಭಾಷೆ ಥರ ಇರುತ್ತಾ?
ಭಾಷಾ ಗೊತ್ತಿಲ್ಲ ಬ್ರೋ, ನೋಡಬೇಕದು.
ರಿವ್ಯೂ ಅಲ್ಲಿ, ಫಿಲಮ್ ರಿವ್ಯೂ ಅಲ್ಲಿ 100 ಭಾಷೆ ಹಿಂಗೆ is equal to 1 Coolie ಅಂತ ಹೇಳಿದ್ರಲ್ಲ, ಅದಕ್ಕೆ.
ಹಾಂ, ಅದು ನಾಗಾರ್ಜುನ ಹೇಳಿದರು. ಬಟ್ ನಾವು ನೋಡೋತನ ನಾವೇ ಹೇಳ್ಬೇಕಲ್ವ, ಅಂದರೆ ಅಟ್ the end ನೋಡೋರು ಹೇಳ್ಬೇಕು ಅದನ್ನು. ಚೆನ್ನಾಗಿದೆ ಅಂತ ಅನ್ಕೊತೀನಿ ಬ್ರೋ, ಒಳ್ಳೆ ಮೂವಿ ಅಂತ ಅನ್ಕೊತೀನಿ.
Then ಮತ್ತು ಲೋಕೇಶ್ ಅವರು ಈ ಸತಿ ರಜನಿಗಂತ ಒಂದು ನಂಬರ್ ಅಂತ ಕೊಟ್ಟಿದ್ದಾರೆ, ಅವ್ರ ಅಪ್ಪ ಸೆಂಟಿಮೆಂಟ್ ಏನಾದರೂ ಅದ್ರ ಬಗ್ಗೆ ಏನಾದರೂ ಮಾತಾಡ್ತೀರಾ?
ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಬ್ರೋ, ನೋಡಿಲ್ಲ ಅದು.
Okay sir, thank you.
Okay, thank you bro.
Ma'am ನೀವು?
ಪೂಜಾ ಮಾತಾಡ್ಬೋದು ಅನ್ಸುತ್ತೆ.
ಇಲ್ಲ ಇಲ್ಲ, ನಮ್ಮ ಪರವಾಗಿ ಅವ್ನು ಹೇಳ್ದ ಅಷ್ಟೇ.
ಸರ್ ನೀವು? ಸರ್, ಮೂವಿ ಎಕ್ಸ್ಪೆಕ್ಟೇಷನ್ಸ್ ಬಗ್ಗೆ review.
Too much hype, let us see ಅಲ್ವಾ?
ನಾ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಎಲ್ಲ, ಎಲ್ಲ ಲ್ಯಾಂಗ್ವೇಜ್ ಅವ್ರ ಕ್ಯಾರೆಕ್ಟರ್ಸ್ ಎಲ್ಲ ಮಾಡಿದ್ದಾರೆ ಇವಾಗ, ಅದ್ರ ಬಗ್ಗೆ.
ಸು ಫ್ರಮ್ ಸೋ ಏನೂ ಇಲ್ಲ. ಸೊ ಹಿಂಗೂ ಆಗುತ್ತೆ, ಹಂಗೂ ಆಗುತ್ತೆ.
ನಮ್ಮ ಉಪ್ಪಿ ಸರ್ ಅವರು, ರಚಿತಾ ರಾಮ್ ಅವರೆಲ್ಲ ಮಾಡಿದಾರಲ್ಲ, ಅದಕ್ಕೆ.
ಅವ್ರವ್ರ ಇಂಡಿವಿಜುವಲ್ ವೆಯ್ಟ್ ಇದೆ, ಕಲೆಕ್ಟಿವ್ ಏನು ವೆಯ್ಟ್ ಇದೆ ನೋಡಬೇಕು.
Thank you sir.